ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು SSP ಸ್ಕಾಲರ್ಶಿಪ್ನಲ್ಲಿ ಬರುವಂತಹ ಸರ್ವರ್ ಇಶ್ಯೂ, ಅದು ಯಾವ ಸರ್ವರ್ ಇಶ್ಯೂ ಅಂದರೆ ಆ್ಯಡ್ ಪೇರೆಂಟ್ಸ್ ಡೀಟೇಲ್ಸ್ ಇದ್ದಲ್ಲಿ ಆಧಾರ್ ಸರ್ವಿಸ್ ಅನ್ಅವೈಲೇಬಲ್ ಅಂತ ಬರ್ತಾ ಇದೆ. 1 ವೀಕ್ ಆಯಿತು, ಸೇಮ್ ಅದೇ ಥರ ಇಶ್ಯೂ ಬರ್ತಾ ಇದೆ. ಎಷ್ಟೋ ಜನಕ್ಕೆ scholarship ಹಾಕ್ಲಿಕ್ಕೆ ಬರ್ತಿಲ್ಲ ಆಧಾರ್ ಸರ್ವಿಸ್ ಸರ್ವರ್ ಇಶ್ಯೂದಿಂದ ಆ್ಯಡ್ ಪೇರೆಂಟ್ಸ್ ಡೀಟೇಲ್ಸ್ ಇದ್ದಲ್ಲಿ. ಆಮೇಲೆ ಇನ್ನೊಂದು ಏನಂತಂದರೆ ಪ್ರೀ ಮೆಟ್ರಿಕ್ ಲಾಗಿನ್ ಆಗುವಾಗ ಆಧಾರ್ ರೀವ್ಯಾಲಿಡೇಟ್ ಅನ್ನೋ ಪ್ರಾಬ್ಲಮ್ ಬರ್ತಾ ಇದೆ. ಇದಂತೂ 2 ವೀಕ್ ಅಬೌವ್ ಆಯಿತು, ಈ ರೀತಿ ಪ್ರಾಬ್ಲಮ್ ಬರ್ತಾ ಇದೆ. ಆಧಾರ್ ರೀವ್ಯಾಲಿಡೇಟ್ ಕೊಟ್ಟರು ಕೂಡ ಆಗ್ತಾ ಇಲ್ಲ. ಸೊ ಈ ಪ್ರಾಬ್ಲಮ್ನ ಯಾವ ರೀತಿ ನಾನು ಡಿಪಾರ್ಟ್ಮೆಂಟಿಂದ ಕೇಳಿ ತಿಳ್ಕೊಂಡಿದ್ದೀನಿ. ಸೊ ಅದಕ್ಕೆ ಅವ್ರು ಏನು ಆನ್ಸರ್ ಮಾಡಿದ್ದಾರೆ ಅಂತಲೂ ಈ ವಿಡಿಯೋದಲ್ಲಿ ಸಾಕ್ಷಿ ಸಮೇತವಾಗಿ, ಅಂದರೆ ಅವ್ರಿಗೆ ಇಮೇಲ್ ಮಾಡಿದ್ದೀನಿ, ವಾಟ್ಸಪ್ ಮೆಸೇಜ್ ಮಾಡಿದ್ದೀನಿ, ಅವ್ರು ಅದಕ್ಕೆ ಏನು ರಿಪ್ಲೈ ಮಾಡಿದ್ದಾರೆ ಅನ್ನೋದನ್ನ ನಿಮಗೆ ಪ್ರೂಫ್ ಮೂಲಕ ತೋರಿಸ್ತಿದ್ದೀನಿ. ಸೊ ನೀವು ಕೂಡ ಈ ರೀತಿ ಟ್ರೈ ಮಾಡ್ಬೋದು. ಸೊ ನಾವು ಜಾಸ್ತಿ ಜನ ಈ ರೀತಿ ಟ್ರೈ ಮಾಡೋದ್ರಿಂದ ಪ್ರಾಬ್ಲಮ್ ಕ್ಲಿಯರ್ ಆಗ್ಬೋದು. ಸೊ ನಾನು ಏನು ಯಾವ ರೀತಿ ಅವ್ರಿಗೆ ಮೇಲ್ ಮಾಡಿದ್ದೀನಿ ಮತ್ತು ಅಲ್ಲಿ ಯಾವ ರೀತಿ ಅವ್ರ ಕಡೆ ನಂಬರ್ ಇಸ್ಕೊಂಡು ನಾನು ಯಾವ ರೀತಿ ವಾಟ್ಸಪ್ ಮೆಸೇಜ್ ಮಾಡಿದ್ದೀನಿ ಅನ್ನೋದನ್ನ ಇವಾಗ ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತೀನಿ. ಫ್ರೆಂಡ್ಸ್, ಇವಾಗ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಿರ್ಬೋದು. ಫಸ್ಟ್ ನಾನು ಮೇಲ್ ಮಾಡಿದ್ದೀನಿ. ಅವ್ರಿಗೆ ಏನು ಮೇಲ್ ಮಾಡಿದ್ದೀನಿ ಅಂತ ಅಂದರೆ ನೀವು ನೋಡ್ಬೋದು, ಇವಾಗ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ. 4 ಡೇ ಮೇಲ್ ನೋಡ್ಬೋದು, SWD control government ಅಂತ ಇದು ಅವ್ರದ್ದು ಮೇಲ್ ಆಗಿರುತ್ತೆ. ಅವ್ರಿಗೆ ನಾನು 4 days SSP and parents Aadhaar server issue, SSLC data also server issue ಅಂತ ಈ ರೀತಿ ಹಾಕಿದ್ದೀನಿ. Day by day server issue ಬರ್ತಾ ಇದೆ ಅಂತ ಹಾಕಿದ್ದೀನಿ. ಸೊ ಅವ್ರು ಅದಕ್ಕೆ ಏನು ರಿಪ್ಲೈ ಕೊಟ್ಟಿದ್ದಾರೆ ಅಂತ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ನೋಡಿ. ನಮಸ್ಕಾರ, thank you for contacting social welfare department, kindly contact us on 24x7 helpline, WhatsApp, Telegram, anyone 9482300400. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ಏನು ಪ್ರಾಬ್ಲಮ್ ಇದ್ದರೂ ಕೂಡ ಸಾಲ್ವ್ ಮಾಡ್ತಾರೆ ಅವರು ಅಂತ ಅವರು ನನಗೆ ಒಂದು ನಂಬರ್ ಕೊಟ್ಟರು. ಸೊ ಆ ನಂಬರ್ನ ತೊಗೊಂಡ್ಬಿಟ್ಟು ನಾನು ಅವ್ರಿಗೆ ಕಾಲ್ ಮಾಡಿದೆ. ಕಾಲ್ ಮಾಡಿದ ತಕ್ಷಣ ಅವರು ನಾನು ಆ ನಂಬರ್ಗೆ ಕಾಲ್ ಮಾಡಿದೆ. ಸೊ ಕಾಲ್ ಮಾಡಿದ ತಕ್ಷಣ ಅವರು ಕಾಲ್ನ ರಿಸೀವ್ ಮಾಡಿದ್ರು. ಸೊ ಒಂದೇ ಕಾಲಿಗೆ ರಿಸೀವ್ ಮಾಡಿದೆ ಈ ನಂಬರಿಂದ. ಕಾಲ್ ರಿಸೀವ್ ಮಾಡಿಬಿಟ್ಟು ಒಬ್ಬರು ಮೇಡಮ್ ಮಾತಾಡಿದ್ರು. ಸೊ ನಾ ಮೇಡಮ್ ಕೇಳಿದೆ, ಮೇಡಮ್ ಈ ರೀತಿ ಒಂದು 1 ವೀಕ್ ಆಯಿತು ಆ್ಯಡ್ ಪೇರೆಂಟ್ಸ್ ಡೀಟೇಲ್ಸ್ ಇದ್ದಲ್ಲಿ ಆಧಾರ್ ಸರ್ವರ್ ಇಶ್ಯೂ ಬರ್ತಾ ಇದೆ, ಮತ್ತು 2 ವೀಕ್ ಅಬವ್ ಆಯಿತು ಆಧಾರ್ ರೀವ್ಯಾಲಿಡೇಟ್ ಪ್ರಾಬ್ಲಮ್ ಬರ್ತಾ ಇದೆ, ಲಾಗಿನ್ ಆದರೆ ಆಧಾರ್ ರೀವ್ಯಾಲಿಡೇಟ್ ಅಂತ ಬರ್ತಾ ಇದೆ, ಆಧಾರ್ ರೀವ್ಯಾಲಿಡೇಟ್ ಕೊಟ್ಟರು ಕೂಡ ಅದು ಮತ್ತೆ ಬ್ಯಾಕ್ ಬಂದು ಸೇಮ್ ಪ್ರಾಬ್ಲಮ್ ಬರ್ತಾ ಇದೆ ಮೇಡಮ್, ಕ್ಲಿಯರ್ ಆಗಿಲ್ಲ ಅಂತ ಹೇಳಿದೆ. ಅವರಂದರು ಓಕೆ ಸರ್, ಇದನ್ನು ನೀವು ಏನಿಲ್ಲ ಜಸ್ಟ್ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ನಮಗೆ ವಾಟ್ಸಪ್ ಮಾಡಿ, ಅದೇನು ಅನ್ನೋದು ನಾವು ಚೆಕ್ ಮಾಡ್ತೀವಿ, ಸೊ ಅದಕ್ಕೆ ರಿಪ್ಲೈ ಕೂಡ ಕೊಡ್ತೀವಿ ಅಂತ ಹೇಳಿದ್ರು. ಸೊ ಅದೇ ರೀತಿ ನಾನು ಅದನ್ನು ಸ್ಕ್ರೀನ್ಶಾಟ್ ಹೊಡೆದು ವಾಟ್ಸಪ್ಪಲ್ಲಿ ಹಾಕಿದ್ದೀನಿ. ಸೊ ಯಾವ ರೀತಿ ಅದನ್ನು ನಾನು ವಾಟ್ಸಪ್ಪಲ್ಲಿ ಅವ್ರಿಗೆ ಹಾಕಿದೆ, ಅದಕ್ಕೆ ಯಾವ ರೀತಿ ಅವ್ರು ರಿಪ್ಲೈ ಕೊಟ್ಟಿದ್ದಾರೆ ಅನ್ನೋದನ್ನ ಕೂಡ ನಿಮ್ಗೆ ಇವಾಗ ಇದರಲ್ಲಿ ಕಾಣಿಸ್ತಿದ್ದೀನಿ. ಓಕೆ ನೋಡಿ ಫ್ರೆಂಡ್ಸ್ ನೋಡ್ತಿರ್ಬೋದು, ನಾನು ಅವ್ರ ನಂಬರ್ನ ಸಮಾಜ ಕಲ್ಯಾಣ ಇಲಾಖೆ ನಂಬರ್ ಅಂತ ಸೇವ್ ಮಾಡ್ಕೊಂಡಿದ್ದೀನಿ. ಸೊ ಈ ನಂಬರ್ನ ನೀವು ಡಿಸ್ಕ್ರಿಪ್ಷನಲ್ಲಿ ನಿಮಗೆ ನಾನು ನಂಬರ್ ಕೂಡ ಕೊಟ್ಟಿರ್ತೀನಿ, ಮತ್ತು ಆಲ್ರೆಡಿ ಮೇಲಲ್ಲೂ ಕೂಡ ನಂಬರ್ ಸಿಕ್ಕಿದೆ. ಸೊ ಈ ರೀತಿ ಅವ್ರದ್ದು ಒಂದು ಪೇಜ್ ಆಗಿರುತ್ತೆ. ಆ ನಂಬರ್ ಸೇವ್ ಮಾಡ್ಕೊಂಡ್ಮೇಲೆ ಈ ರೀತಿ ಎಲ್ಲ ಅವ್ರದ್ದು ಜಿಮೇಲು ಮತ್ತು ಅವ್ರ ಅಡ್ರೆಸ್ ಗಿಡ್ರೆಸ್ ಎಲ್ಲ ಕಾಣಿಸುತ್ತೆ. ಸೊ ನಾನು ಅವ್ರಿಗೆ ಏನು ವಾಟ್ಸಪ್ಪಲ್ಲಿ ನಿನ್ನೆ ಫಸ್ಟ್ ಮೆಸೇಜ್ ಮಾಡಿದ್ದೆ ಅಂತ ಅಂದರೆ ಈ ರೀತಿ ಸ್ಕ್ರೀನ್ಶಾಟ್ ಹಾಕಿದ್ದೆ ಅವ್ರಿಗೆ, ಮೇಡಮ್ ಈ ರೀತಿ ಪ್ರಾಬ್ಲಮ್ ಬಂದಿದೆ ನೋಡಿ ಅಂತ ಸೊ ಆ್ಯಡ್ ಪೇರೆಂಟ್ಸ್ ಡೀಟೇಲ್ ಇದ್ದಲ್ಲಿ ಆಧಾರ್ ಸರ್ವರ್ ಪ್ರಾಬ್ಲಮ್ ಬರ್ತಾಯಿತ್ತು. ಸೊ ಅದಕ್ಕೆ ಅವ್ರಿಗೆ ಸ್ಕ್ರೀನ್ಶಾಟ್ ಹಾಕಿದೆ. ಮತ್ತು ಅದನ್ನು ಬಿಟ್ಟು ಆಧಾರ್ ರೀವ್ಯಾಲಿಡೇಟ್ ಲಾಗಿನ್ ಆಗುವಾಗ ಪ್ರೀ ಮ್ಯಾಟ್ರಿಕ್ದು ಆಧಾರ್ ರೀವ್ಯಾಲಿಡೇಟ್ ಪ್ರಾಬ್ಲಮ್ ಬರ್ತಾಯಿತ್ತು, ಅದನ್ನು ಕೂಡ ಸ್ಕ್ರೀನ್ಶಾಟ್ ಹೊಡೆದು ಹಾಕಿದ್ದೀನಿ. ಸೊ ಅದಕ್ಕೆ ಅವ್ರು ಏನು ರಿಪ್ಲೈ ಕೊಟ್ಟಿದ್ದಾರೆ ಅಂತಲೂ ಕೂಡ ಇಲ್ಲಿ ನೀವು ನೋಡ್ಬೋದು. ಸೊ ಇಲ್ಲಿ ನೋಡಿ, ಅವರು "Thank you for contacting SWD helpline" ಅಂತ ಹಾಕ್ಬಿಟ್ಟು ನಿಮ್ಮ name, district, taluk, village, category ಮತ್ತು ಏನು ಕಂಪ್ಲೇಂಟು ಅಂತ ಬರೀರಿ ಅಂತ ಕೊಟ್ಟರು. ಸೊ ನಾನು ಅದಕ್ಕೂ ಕೂಡ ರಿಪ್ಲೈ ಕೊಟ್ಟಿದ್ದೀನಿ. ನನ್ನ ನೇಮು, ನಮ್ಮ ಜಿಲ್ಲೆ, ನಮ್ಮ ಊರಿನ ಹೆಸರು ಎಲ್ಲನೂ ಕೂಡ, ಆ ಕ್ಯಾಟಗರಿ ವೈಸು ಮತ್ತು ಏನು ಕಂಪ್ಲೇಂಟು ಇದನ್ನೆಲ್ಲನೂ ಕೂಡ ನಾನು ಬರೆದೆ. ಸೊ ಅವ್ರು ಬರ್ದಿದ್ದಕ್ಕೂ ಕೂಡ ಅದಕ್ಕೂ ಕೂಡ ರಿಪ್ಲೈ ಮಾಡಿದ್ದಾರೆ. ಆ ರಿಪ್ಲೈ ಏನಂತಲೂ ಕೂಡ ನೀವು ನೋಡ್ಬೋದು ಇಲ್ಲಿ. ಸೊ ಆ ರಿಪ್ಲೈ ಏನಂತ ಅಂದರೆ, ಇವಾಗ ನೋಡಿ, ಸ್ಕ್ರೀನಲ್ಲಿ ಕಾಣಿಸ್ತಿದೆ. "Sir, we have already forward it to the technical team. Please wait and apply it. Kindly apply through the desktop and laptop or laptop, not in mobile." ಅಂದರೆ ನೀವು ಮೊಬೈಲ್ನಲ್ಲಿ ಅಪ್ಲೈ ಮಾಡಬೇಡಿ, ಫೋನ್ ಅಥವಾ ಲ್ಯಾಪ್ಟಾಪ್ನಲ್ಲಿ ಚೆಕ್ ಮಾಡಿ. ನಾವು ಇದು ಈ ಕಂಪ್ಲೇಂಟ್ನ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ಗೆ ಫಾರ್ವರ್ಡ್ ಮಾಡಿರ್ತೀವಿ ಅಂತ ಅವರು ನನಗೆ ಮೆಸೇಜ್ ಹಾಕಿದ್ರು. ನಾನು ಅದಕ್ಕೆ ಏನಂದೆ, ಓಕೆ ಸರಿ ಮೇಡಮ್ ಅಂತ ಮೆಸೇಜ್ ಮಾಡಿದೆ. ಸೊ ಇವತ್ತು ಮಾರ್ನಿಂಗ್ ನೋಡಿದ್ರೆ ಅದು ಕ್ಲಿಯರ್ ಆಗಿಲ್ಲ ಆಗಿತ್ತು ನಿನ್ನೆ ಹಾಕಿರೋ ಮೆಸೇಜ್ಗೆ. ಸೊ ಇವತ್ತು ಕೂಡ ಮೇಡಮ್ ಇದೇ ರೀತಿ ಸ್ಟಿಲ್ ನಾವು ಆಲ್ಸೋ ಸೇಮ್ ಪ್ರಾಬ್ಲಮ್ ಅಂತ, ಕ್ಲಿಯರ್ this issue ಅಂತ ಹೇಳಿದೆ. ಸೊ ಅದಕ್ಕೆ ಅವರು ಮತ್ತೆ ರಿಪ್ಲೈ ಮಾಡೋದು, ಸರ್ ಕೈಂಡ್ಲಿ ಚೆಕ್, ಇನ್ನೊಂದು ಸಲ ಚೆಕ್ ಮಾಡಿ ಸರ್ ಅಂತ ಹೇಳಿದ್ರು. ನಾನು ಚೆಕ್ ಮಾಡಿ, ಇನ್ನೊಂದು ಸಲ ಚೆಕ್ ಮಾಡಿ, ಇಲ್ಲ ಮೇಡಮ್, ಸೇಮ್ ಅದೇ ರೀತಿ ಪ್ರಾಬ್ಲಮ್ ಬರ್ತಿದೆ ಅಂತ ಇನ್ನೊಂದು ಸಲ ಸ್ಕ್ರೀನ್ಶಾಟ್ ಹಾಕಿದೆ. ಆಮೇಲೆ ಅವರು ಅದಕ್ಕೇನು ಮೆಸೇಜ್ ರಿಪ್ಲೈ ಮಾಡಿದ್ದಾರೆ ಅಂತಲೂ ನೀವು ನೋಡ್ಬೋದು. "Sir, we have the shared this issue the concerned team. There is the technical issue. Kindly update after some times" ಅಂತ ಹೇಳಿದ್ರು. ಅಂದರೆ ನಾನು ಈ ಪ್ರಾಬ್ಲಮ್ನ ನಾನು ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ಗೆ ಫಾರ್ವರ್ಡ್ ಮಾಡ್ತೀನಿ, ಸ್ವಲ್ಪ ಕೆಲವು ದಿನಗಳ ನಂತರ, ಅಂದರೆ ದಿನಗಳಲ್ಲ, ಸಮ್ ಟೈಮ್ಸ್, ಸ್ವಲ್ಪ ಸಮಯದ ನಂತರ ತಿಳಿಸ್ತೀನಿ ಅಂತ ಅವ್ರು ನನಗೆ ಹೇಳಿದ್ರು. ಸೊ ಓಕೆ ಅಂತ ನಾನು ಅಲ್ಲಿಗೆ ಸುಮ್ಮನಾದೆ. ಸೊ ಇಲ್ಲಿ ಇಷ್ಟೊತ್ತವರೆಗೂ ಅವರು ತಿಳಿಸಿಲ್ಲ. ಮತ್ತು ಇದೇ ರೀತಿ ನಾಳೆನೂ ಕೂಡ ಬಂದರೆ ನಾಳೆನೂ ಕೂಡ ಇದೇ ರೀತಿ ಮೆಸೇಜ್ ಮಾಡ್ತೀನಿ. ಅಷ್ಟೇ ಅಲ್ಲದೆ ಇವಾಗ ಸ್ಕ್ರೀನಲ್ಲಿ ಕಾಣಿಸ್ತಿರೋ ಈ ನಂಬರ್ಗೆ ಕಾಲ್ ಮಾಡ್ತೀನಿ. ನೀವು ಕೂಡ ಕಾಲ್ ಮಾಡಿ, ನೀವು ಕೂಡ ಮೆಸೇಜ್ ಮಾಡಿ. ಈ ನಂಬರ್ನ ಸೇವ್ ಮಾಡ್ಕೊಳ್ಳಿ. ಅವ್ರಿಗೆ ಕಾಲು ಮಾಡ್ಬೋದು, ಮೆಸೇಜು ಮಾಡ್ಬೋದು. ಸೊ ಇವಾಗ ನಾನು ಏನಕ್ಕೆ ಈ ರೀತಿ ನಿಮಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದರೆ ಫ್ರೆಂಡ್ಸ್, ಈ ವಿಡಿಯೋ ಮಾಡಲಿಕ್ಕೆ ಮೇನ್ ಕಾರಣ ಏನಂತ ಅಂದರೆ, ಇದು ಕೇವಲ ನಾನು ಒಬ್ಬನಿಂದನೇ ಕಾಲ್ ಮಾಡೋದ್ರಿಂದ, ಮೆಸೇಜ್ ಮಾಡೋದ್ರಿಂದ ಈ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ, ಕ್ಲಿಯರ್ ಆಗಲ್ಲ. ಇದು all over Karnataka problem ಬರ್ತಿರೋದ್ರಿಂದ ನೀವು ಕೂಡ ಇವಾಗ ನಾನು ಹೇಳಿದೆ ಅಲ್ವಾ, ಆ ನಂಬರ್ಗೆ ಕಾಲ್ ಮಾಡ್ಬೋದು, ಮೆಸೇಜ್ ಮಾಡ್ಬೋದು. ಸೊ ಎಲ್ಲರೂ ಕಂಪ್ಲೇಂಟ್ ಕೊಡೋದ್ರಿಂದ ಅವ್ರಿಗೆ ಆದಷ್ಟು ಬೇಗ ಕ್ಲಿಯರ್ ಮಾಡಬೇಕನ್ನೋದು ಒಂದು ಅವ್ರಿಗೂ ಕೂಡ ಗಮನ ಬರುತ್ತೆ. ಅವ್ರಿಗೂ ಕೂಡ ಒಂದು ಗಮನ ಹರಿಸ್ತಾರೆ, ಬೇಗ ಕ್ಲಿಯರ್ ಮಾಡ್ತಾರೆ. ನಾನು ಕೇವಲ ಒಬ್ಬರು ಮಾಡೋದು, ಇನ್ಯಾರೋ ಒಬ್ಬರು ಇನ್ನೊಬ್ರು ಮಾಡೋದ್ರಿಂದ ಆಗಲ್ಲ. ಸೊ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾ ಬರ್ತಾರೆ. ಅದಕ್ಕೆ ನಾವೆಲ್ಲರೂ ಅಂದರೆ ಒಗ್ಗಟ್ಟಿನಲ್ಲೇ ಬಲವಿದೆ ಅಂತಾರಲ್ಲ, ಆ ರೀತಿ. ಸೊ ಈ ನಂಬರ್ಗೆ ನೀವು ಕೂಡ ಕಾಲ್ ಮಾಡಿ, ಫ್ರೀ ಅಡ್ವೈಸ್ ಕೊಡ್ತಾರೆ. ಏನು ಅದಕ್ಕೇನು ಜಾಸ್ತಿ ಅವರೇನು ಇದು ಕಾಲ್ ಕಟ್ ಮಾಡೋದಾಗಲಿ, ಕಾಲ್ ರಿಸೀವ್ ಮಾಡದೇ ಇರೋದಾಗಲಿ ಮಾಡಲ್ಲ. ಒಂದೇ ಕಾಲಿಗೆ ರಿಸೀವ್ ಮಾಡ್ತಾರೆ. ಮತ್ತು ವಾಟ್ಸಪ್ಪಲ್ಲಿ ಮೆಸೇಜ್ ಏನು ಪ್ರಾಬ್ಲಮ್ ಇರುತ್ತೆ ಸ್ಕ್ರೀನ್ಶಾಟ್ ಹೊಡೆದು ಕಳಿಸ್ಬಿಡಿ. ಅದನ್ನೆಲ್ಲ ಕೂಡ ಅವರು ಟೆಕ್ನಿಕಲ್ ಡಿಪಾರ್ಟ್ಮೆಂಟಿಗೆ ಕಳಿಸ್ತಾರೆ. ಸೊ ಅಲ್ಲಿಂದ ಅದೇನಾಗತ್ತಂದರೆ ಬೇಗ ಅಪ್ಡೇಟ್ ಆಗುತ್ತೆ. ಸೊ ನೀವೆಲ್ಲರೂ ಇದನ್ನು ಮಾಡಿದ್ರೆ ಒಂದು ರೀತಿ ಕಂಪ್ಲೀಟ್ ರೀತಿ ಅವ್ರಿಗೆ ಕನ್ಸಿಡರ್ ಆಗಿ ಬೇಗ ಕ್ಲಿಯರ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ. ಸೊ ಅದೇ ರೀತಿ ಮತ್ತೆ ಏನಾದ್ರು ಈ ಪ್ರಾಬ್ಲಮ್ ಇದೆ ಅಲ್ವಾ, ಸಾಲ್ವ್ ಆದರೆ ನಾನು ಮತ್ತೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ಮತ್ತೆ ಏನಾದರೂ ಅಪ್ಡೇಟ್ ಇದ್ದರೆ ಅದನ್ನು ನಿಮ್ಗೆ ಆದಷ್ಟು ಬೇಗ ತಿಳಿಸ್ತೀನಿ. ಅದಕ್ಕೋಸ್ಕರ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.